janardhan reddy ಮತ್ತು ರಾಮುಲು ಮಧ್ಯೆ ಈಗಾಗಲೇ ವೈಮನಸ್ಸು ಉಂಟಾಗಿದೆ. ಆ ರಾಜಕೀಯ ವಿಚಾರವಾಗಿ ನಿನ್ನೆಯಿಂದ ಭಾರಿ ಚರ್ಚೆ ಆಗ್ತಾ ಇರುವಂತಹ ಬೆಳವಣಿಗೆ. ಈಗ ಈ ಎಲ್ಲ ಬೆಳವಣಿಗೆ ವಿಚಾರ ಮತ್ತು ಆರೋಪಗಳಿಗೆ ಕೌಂಟರ್ ಕೊಡ್ತಾರಾ janardhan reddy? ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ janardhan reddy ಅವರು. ಬೆಂಗಳೂರಿನ ಪಾರಿಜಾತ ಅಪಾರ್ಟ್ಮೆಂಟ್ ಅಲ್ಲಿ ಸುದ್ದಿಗೋಷ್ಠಿಯನ್ನ ಕರೆದಿರೋದು. ಶ್ರೀರಾಮುಲು ಅವರ ಆರೋಪಕ್ಕೆ janardhan reddy ಅವರು ತಿರುಗೇಟನ್ನ ನೀಡ್ತಾರಾ? ಭಾರಿ ಕುತೂಹಲ ಮೂಡಿಸಿದೆ janardhan reddy ಅವರ ಈ ಪ್ರೆಸ್ ಮೀಟ್. ನಿನ್ನೆ ಅಷ್ಟೇ ಶ್ರೀರಾಮುಲು ಅವರು ಹಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಆ ಕೋರ್ ಕಮಿಟಿ ಮೀಟಿಂಗ್ ಅಲ್ಲಿ ಏನಾಯ್ತು, ಅವಮಾನ ಆಗಿದ್ದು, radha mohandas ಏನ್ ಹೇಳಿದ್ರು ಮತ್ತು janardhan reddy ಅವರ ವಿಚಾರವನ್ನೇ ನೇರವಾಗಿ ಅವರು ಪ್ರಸ್ತಾಪ ಮಾಡಿದ್ರು. ಸೊ ಈ ಎಲ್ಲಾ ವಿಚಾರಗಳ ಬಗ್ಗೆ ಇವತ್ತು janardhan reddy ಸ್ಪಷ್ಟನೆಯನ್ನ ಕೊಡ್ತಾರಾ ಅಥವಾ ರಾಮುಲು ಅವರ ಈ ಎಲ್ಲ ಆರೋಪಗಳಿಗೆ ತಿರುಗೇಟನ್ನ ಕೊಡ್ತಾರಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರೆಸ್ ಮೀಟ್ ಅನ್ನ ಕರೆದಿದ್ದಾರೆ. ಹನ್ನೆರಡು ಗಂಟೆ ಪ್ರೆಸ್ ಮೀಟ್ ಅಲ್ಲಿ janardhan reddy ಅವರು ಈ ಸಂಡೂರು ಉಪಸಮರದಲ್ಲಿ ಏನಾಯ್ತು, ರಾಮುಲು ಅವರು ಮಾಡ್ತಾ ಇರುವಂತಹ ಆರೋಪಗಳು janardhan reddy ಅವರ ವಿರುದ್ಧ, ಈ ಎಲ್ಲಾ ವಿಚಾರಗಳಿಗೆ ಸ್ಪಷ್ಟನೆಯನ್ನ ಕೊಡ್ತಾರ ಅನ್ನುವಂತ ಪ್ರಶ್ನೆ. ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಶ್ರೀರಾಮುಲು ಅವರ ನಡೆ ಸದ್ಯಕ್ಕೆ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಏನ್ ಮಾಡಬಹುದು ರಾಮುಲು ಅವರು? ನಿನ್ನೆಯೂ ಕೂಡ ಪಾರ್ಟಿ ಬಿಡುವ ಮಾತುಗಳನ್ನೇ ಆಡಿದ್ದರು. ಈ ರೀತಿ ಅವಮಾನ ಮಾಡೋದಕ್ಕೆ ಹೋಗ್ಬೇಡಿ, ಹೇಳ್ಬಿಡಿ ನಾವು ಪಾರ್ಟಿಯನ್ನೇ ಬಿಟ್ಟು ಬಿಡ್ತೀವಿ ಅಂತ ಹೇಳಿದ್ರು. ಅವರ ವರಿಷ್ಠರಿಗೆ ಮಾತನ್ನ ತಿಳಿಸಿದ್ರು. ಮತ್ತೆ ಅವರನ್ನ ಸಮಾಧಾನ ಮಾಡುವಂತ ಕೆಲಸ ಆಗಿದೆ ಅಂತೆ. ಯಾವುದೇ ಕ್ಷಣದಲ್ಲಿ ದೆಹಲಿಗೆ ತೆರಳಬಹುದು ಶ್ರೀರಾಮುಲು ಅವರು. ಕೋರ್ ಕಮಿಟಿ ಸಭೆಯ ಬೆಳವಣಿಗೆಯಿಂದ ಒಂದು ರೀತಿ ಅವ್ರಿಗೆ ಮುಜುಗರ ಆಗಿದೆ. ದೆಹಲಿ ನಾಯಕರ ಭೇಟಿಗೆ ತೆರಳೋದಕ್ಕೆ ಶ್ರೀರಾಮುಲು ಅವರು ಪ್ರಯತ್ನವನ್ನ ನಡೆಸಿದ್ದಾರೆ. ಹೈಕಮಾಂಡ್ ಗ್ರೀನ್ ಸಿಗ್ನಲ್ಗೆ ರಾಮುಲು ಅವರು ಕಾಯುತ್ತಿರೋದು. ಗ್ರೀನ್ ಸಿಗ್ನಲ್ ಕೊಡ್ತಾ ಇದ್ದಂಗೆ ರಾಮುಲು ಅವರು ದೆಹಲಿಗೆ ಹೋಗಿ ವರಿಷ್ಠರ ಗಮನಕ್ಕೆ ತರ್ತಾರ ಎಲ್ಲಾ ವಿಚಾರಗಳನ್ನ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ವಿಜಯ್ ಈಗ ನೇರ ಸಂಪರ್ಕದಲ್ಲಿ. ವಿಜಯ್, ರಾಮುಲು ಅವರು ಒಂದ್ ಕಡೆ ದೆಹಲಿಗೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ಮತ್ತೊಂದ್ ಕಡೆ janardhan reddy ಅವರು ಪ್ರೆಸ್ ಮೀಟ್ ಅನ್ನ ಕರೆದಿರೋದು, ಏನಾಗ್ಬೋದು ಅಂತ?
ಶ್ರೀಪಾದ್, bjp ಯಲ್ಲಿ ಈಗ sriramulu ವರ್ಸಸ್ janardhana reddy ನಡುವಿನ ಸಮರ ಏನಿದೆ ಅದು ಬೀದಿಗೆ ಬಂದಿರುವಂತದ್ದು, ಬಹಿರಂಗ ಆಗಿರುವಂತದ್ದು. janardhana reddy ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರನ್ನು ಹೇಳಿರುವಂತಹ ಹಿನ್ನೆಲೆಯಲ್ಲಿ ಸಿಡಿಮಿಡಿಗೊಂಡಿರುವಂತಹ ಶ್ರೀರಾಮುಲು ರಾಜೀನಾಮೆ ಕೊಡುವಂತ ಮಟ್ಟಕ್ಕೆ ಹೋಗಿರುವಂತದ್ದು. ಮೊನ್ನೆ ನಡೆದಂತಹ ಕೋರ್ ಕಮಿಟಿ ಸಭೆಯಲ್ಲಿ ನೇರ ನೇರವಾಗಿ bjp ಉಸ್ತುವಾರಿ radha mohandas ಅವರಿಗೆ ನೇರವಾಗಿ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು, ನಾನು bjp ಪಕ್ಷ ಬಿಡ್ತೀನಿ ಇದೇ ರೀತಿ ಆರೋಪ ಮಾಡಿದ್ರಂತ. ಯಾಕಂದ್ರೆ ಸಂಡೂರು ಸೋಲಿಗೆ ಸಂಬಂಧಪಟ್ಟಂತೆ ನಾನು ಹೊಣೆ ಅಲ್ಲ, ಇದು janardhana reddy ಅವರು ಕೊಟ್ಟಿರುವಂತಹ ದೂರ ಏನಿದೆ ಅದರ ಆಧಾರದ ಮೇಲೆ ಆರೋಪ ಮಾಡ್ತಾ ಇದ್ರೆ ನಾನು ಪಕ್ಷ ಬಿಡ್ತೀನಿ ಅಂತ ಹೇಳುವ ಮೂಲಕ ಎಚ್ಚರಿಕೆಯನ್ನು ಕೊಟ್ಟರು. ಇವರಿಬ್ಬರ ನಡುವಿನ ಈ ವಾಕ್ಸಮರ ಇದೇ ಮೊದಲ ಬಾರಿಗೆ ಈ ರೀತಿ ಬಹಿರಂಗ ಆಗಿರುವಂತದ್ದು. ಯಾಕಂದ್ರೆ ಹಿಂದೆ bjp ಯಲ್ಲಿ ಇಬ್ರು ಕೂಡ ಏನು ಎರಡು ದೇಹ ಒಂದು ಆತ್ಮ ರೀತಿ ಇದ್ರು, ಈಗ ಅದು ಬಹಿರಂಗ ಆಗಿರುವಂತದ್ದು ಅಸಮಾಧಾನ ಇದು ಯಾವ ಮಟ್ಟಿಗೆ ಅಂತಂದ್ರೆ bjp ಗೆ ದೊಡ್ಡ ತಲೆನೋವಾಗಿರುವಂತದ್ದು. ನಿನ್ನೆ ಶ್ರೀರಾಮುಲು ಗಂಭೀರ ಆರೋಪ ಮಾಡಿದ ಬೆನ್ನಲ್ಲೇ ಇಂದು janardhana reddy ಕೆಲವೇ ಹೊತ್ತಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದಾರೆ. ಏನೆಲ್ಲ ಇದಕ್ಕೆ ಸ್ಪಷ್ಟನೆ ಕೊಡ್ತಾರೆ ಅನ್ನೋದು ಒಂದು ಕುತೂಹಲ. ಆದ್ರೆ ಶ್ರೀರಾಮುಲು ನಡೆ ಅನ್ನೋದು ಕೂಡ ಸಾಕಷ್ಟು ಮಹತ್ವ ಪಡ್ಕೊಂಡಿರುವಂತದ್ದು. ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಈಗಾಗಲೇ ಕೂಡ I BJP high command ನ ಏನು ಭೇಟಿಯ ಅವಕಾಶವನ್ನು ಕೇಳಿರುವಂತದ್ದು. ಅದರಲ್ಲೂ ಖುದ್ದು ಅಮಿತ್ ಶಾ, ನಡ್ಡಾ ಮತ್ತು ಅವ್ರನ್ನ ಭೇಟಿ ಮಾಡೋ ಸಂಬಂಧಪಟ್ಟಂತೆ, ರಾಜನಾಥ್ ಸಿಂಗ್ ಭೇಟಿ ಮಾಡೋ ಸಂಬಂಧಪಟ್ಟಂತೆ ಮುಂದಾಗಿರುವಂತದ್ದು. ರಾಜ್ಯ bjp ಯಲ್ಲಿ ಆಗ್ತಿರುವಂತಹ ಷಡ್ಯಂತ್ರ ಸಂಬಂಧಪಟ್ಟಂತೆ, ಅಂದ್ರೆ ತಮ್ಮ ವಿರುದ್ಧ ಆಗ್ತಿರುವಂತಹ ಷಡ್ಯಂತ್ರ ಸಂಬಂಧಪಟ್ಟಂತೆ ದೂರನ್ನ ಕೊಡೋಕೆ ಮುಂದಾಗಿರುವಂತದ್ದು. ಇದು ರಾಜ್ಯ bjp ಗೆ ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿರುವಂತದ್ದು. Shripad.
Okay, thank you Vijay ಮಾಹಿತಿಗಾಗಿ. Janardhan Reddy ಮತ್ತು ರಾಮುಲು ಮಧ್ಯೆ ಈಗಾಗಲೇ ವೈಮನಸ್ಸು ಉಂಟಾಗಿದೆ. ಆ ರಾಜಕೀಯ ವಿಚಾರವಾಗಿ ನಿನ್ನೆಯಿಂದ ಭಾರಿ ಚರ್ಚೆ ಆಗ್ತಾ ಇರುವಂತಹ ಬೆಳವಣಿಗೆ. ಈಗ ಈ ಎಲ್ಲಾ ಬೆಳವಣಿಗೆ ವಿಚಾರ ಮತ್ತು ಆರೋಪಗಳಿಗೆ ಕೌಂಟರ್ ಕೊಡ್ತಾರಾ janardhan reddy? ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ janardhan reddy ಅವರು. ಬೆಂಗಳೂರಿನ ಪಾರಿಜಾತ ಅಪಾರ್ಟ್ಮೆಂಟ್ ಅಲ್ಲಿ ಸುದ್ದಿಗೋಷ್ಠಿಯನ್ನ ಕರೆದಿರೋದು. ಶ್ರೀರಾಮುಲು ಅವರ ಆರೋಪಕ್ಕೆ janardhan reddy ಅವರು ತಿರುಗೇಟನ್ನ ನೀಡ್ತಾರಾ? ಭಾರಿ ಕುತೂಹಲ ಮೂಡಿಸಿದೆ janardhan reddy ಅವರ ಈ ಪ್ರೆಸ್ ಮೀಟ್. ನಿನ್ನೆ ಅಷ್ಟೇ ಶ್ರೀರಾಮುಲು ಅವರು ಹಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಆ ಕೋರ್ ಕಮಿಟಿ ಮೀಟಿಂಗ್ ಅಲ್ಲಿ ಏನಾಯ್ತು, ಅವಮಾನ ಆಗಿದ್ದು, radha mohandas ಏನ್ ಹೇಳಿದ್ರು ಮತ್ತು janardhan reddy ಅವರ ವಿಚಾರವನ್ನೇ ನೇರವಾಗಿ ಅವರು ಪ್ರಸ್ತಾಪ ಮಾಡಿದ್ರು. ಸೊ ಈ ಎಲ್ಲಾ ವಿಚಾರಗಳ ಬಗ್ಗೆ ಇವತ್ತು janardhan reddy ಸ್ಪಷ್ಟನೆಯನ್ನ ಕೊಡ್ತಾರಾ ಅಥವಾ ರಾಮುಲು ಅವರ ಈ ಎಲ್ಲ ಆರೋಪಗಳಿಗೆ ತಿರುಗೇಟನ್ನ ಕೊಡ್ತಾರಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರೆಸ್ ಮೀಟ್ ಅನ್ನ ಕರೆದಿದ್ದಾರೆ. ಹನ್ನೆರಡು ಗಂಟೆ ಪ್ರೆಸ್ ಮೀಟ್ ಅಲ್ಲಿ janardhan reddy ಅವರು ಈ ಸಂಡೂರು ಉಪಸಮರದಲ್ಲಿ ಏನಾಯ್ತು, ರಾಮುಲು ಅವರು ಮಾಡ್ತಾ ಇರುವಂತಹ ಆರೋಪಗಳು janardhan reddy ಅವರ ವಿರುದ್ಧ, ಈ ಎಲ್ಲಾ ವಿಚಾರಗಳಿಗೆ ಸ್ಪಷ್ಟನೆಯನ್ನ ಕೊಡ್ತಾರ ಅನ್ನುವಂತ ಪ್ರಶ್ನೆ.
ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಶ್ರೀರಾಮುಲು ಅವರ ನಡೆ ಸದ್ಯಕ್ಕೆ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಏನ್ ಮಾಡಬಹುದು ರಾಮುಲು ಅವರು? ನಿನ್ನೆಯೂ ಕೂಡ ಪಾರ್ಟಿ ಬಿಡುವ ಮಾತುಗಳನ್ನೇ ಆಡಿದ್ದರು. ಈ ರೀತಿ ಅವಮಾನ ಮಾಡೋದಕ್ಕೆ ಹೋಗ್ಬೇಡಿ, ಹೇಳ್ಬಿಡಿ ನಾವು ಪಾರ್ಟಿಯನ್ನೇ ಬಿಟ್ಟು ಬಿಡ್ತೀವಿ ಅಂತ ಹೇಳಿದ್ರು. ಅವರ ವರಿಷ್ಠರಿಗೆ ಮಾತನ್ನ ತಿಳಿಸಿದ್ರು. ಮತ್ತೆ ಅವರನ್ನ ಸಮಾಧಾನ ಮಾಡುವಂತ ಕೆಲಸ ಆಗಿದೆ ಅಂತೆ. ಯಾವುದೇ ಕ್ಷಣದಲ್ಲಿ ದೆಹಲಿಗೆ ತೆರಳಬಹುದು ಶ್ರೀರಾಮುಲು ಅವರು. ಕೋರ್ ಕಮಿಟಿ ಸಭೆಯ ಬೆಳವಣಿಗೆಯಿಂದ ಒಂದು ರೀತಿ ಅವ್ರಿಗೆ ಮುಜುಗರ ಆಗಿದೆ. ದೆಹಲಿ ನಾಯಕರ ಭೇಟಿಗೆ ತೆರಳೋದಕ್ಕೆ ಶ್ರೀರಾಮುಲು ಅವರು ಪ್ರಯತ್ನವನ್ನ ನಡೆಸಿದ್ದಾರೆ. ಹೈಕಮಾಂಡ್ ಗ್ರೀನ್ ಸಿಗ್ನಲ್ಗೆ ರಾಮುಲು ಅವರು ಕಾಯುತ್ತಿರೋದು. ಗ್ರೀನ್ ಸಿಗ್ನಲ್ ಕೊಡ್ತಾ ಇದ್ದಂಗೆ ರಾಮುಲು ಅವರು ದೆಹಲಿಗೆ ಹೋಗಿ ವರಿಷ್ಠರ ಗಮನಕ್ಕೆ ತರ್ತಾರ ಎಲ್ಲಾ ವಿಚಾರಗಳನ್ನ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ವಿಜಯ್ ಈಗ ನೇರ ಸಂಪರ್ಕದಲ್ಲಿ. ವಿಜಯ್, ರಾಮುಲು ಅವರು ಒಂದ್ ಕಡೆ ದೆಹಲಿಗೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ಮತ್ತೊಂದ್ ಕಡೆ janardhan reddy ಅವರು ಪ್ರೆಸ್ ಮೀಟ್ ಅನ್ನ ಕರೆದಿರೋದು, ಏನಾಗ್ಬೋದು ಅಂತ?
ಶ್ರೀಪಾದ್, bjp ಯಲ್ಲಿ ಈಗ sriramulu vs janardhana reddy ನಡುವಿನ ಸಮರ ಏನಿದೆ ಅದು ಬೀದಿಗೆ ಬಂದಿರುವಂತದ್ದು, ಬಹಿರಂಗ ಆಗಿರುವಂತದ್ದು. janardhana reddy ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರನ್ನು ಹೇಳಿರುವಂತಹ ಹಿನ್ನೆಲೆಯಲ್ಲಿ ಸಿಡಿಮಿಡಿಗೊಂಡಿರುವಂತಹ ಶ್ರೀರಾಮುಲು ರಾಜೀನಾಮೆ ಕೊಡುವಂತ ಮಟ್ಟಕ್ಕೆ ಹೋಗಿರುವಂತದ್ದು. ಮೊನ್ನೆ ನಡೆದಂತಹ ಕೋರ್ ಕಮಿಟಿ ಸಭೆಯಲ್ಲಿ ನೇರ ನೇರವಾಗಿ bjp ಉಸ್ತುವಾರಿ radha mohandas ಅವರಿಗೆ ನೇರವಾಗಿ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು, ನಾನು bjp ಪಕ್ಷ ಬಿಡ್ತೀನಿ ಇದೇ ರೀತಿ ಆರೋಪ ಮಾಡಿದ್ರಂತ. ಯಾಕಂದ್ರೆ ಸಂಡೂರು ಸೋಲಿಗೆ ಸಂಬಂಧಪಟ್ಟಂತೆ ನಾನು ಹೊಣೆ ಅಲ್ಲ, ಇದು janardhana reddy ಅವರು ಕೊಟ್ಟಿರುವಂತಹ ದೂರ ಏನಿದೆ ಅದರ ಆಧಾರದ ಮೇಲೆ ಆರೋಪ ಮಾಡ್ತಾ ಇದ್ರೆ ನಾನು ಪಕ್ಷ ಬಿಡ್ತೀನಿ ಅಂತ ಹೇಳುವ ಮೂಲಕ ಎಚ್ಚರಿಕೆಯನ್ನು ಕೊಟ್ಟರು. ಇವರಿಬ್ಬರ ನಡುವಿನ ಈ ವಾಕ್ಸಮರ ಇದೇ ಮೊದಲ ಬಾರಿಗೆ ಈ ರೀತಿ ಬಹಿರಂಗ ಆಗಿರುವಂತದ್ದು. ಯಾಕಂದ್ರೆ ಹಿಂದೆ bjp ಯಲ್ಲಿ ಇಬ್ರು ಕೂಡ ಏನು ಎರಡು ದೇಹ ಒಂದು ಆತ್ಮ ರೀತಿ ಇದ್ರು, ಈಗ ಅದು ಬಹಿರಂಗ ಆಗಿರುವಂತದ್ದು ಅಸಮಾಧಾನ ಇದು ಯಾವ ಮಟ್ಟಿಗೆ ಅಂತಂದ್ರೆ bjp ಗೆ ದೊಡ್ಡ ತಲೆನೋವಾಗಿರುವಂತದ್ದು. ನಿನ್ನೆ ಶ್ರೀರಾಮುಲು ಗಂಭೀರ ಆರೋಪ ಮಾಡಿದ ಬೆನ್ನಲ್ಲೇ ಇಂದು janardhana reddy ಕೆಲವೇ ಹೊತ್ತಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದಾರೆ. ಏನೆಲ್ಲ ಇದಕ್ಕೆ ಸ್ಪಷ್ಟನೆ ಕೊಡ್ತಾರೆ ಅನ್ನೋದು ಒಂದು ಕುತೂಹಲ ಆದ್ರೆ, ಶ್ರೀರಾಮುಲು ನಡೆ ಅನ್ನೋದು ಕೂಡ ಸಾಕಷ್ಟು ಮಹತ್ವ ಪಡ್ಕೊಂಡಿರುವಂತದ್ದು. ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಈಗಾಗಲೇ ಕೂಡ I BJP high command ನ ಏನು ಭೇಟಿಯ ಅವಕಾಶವನ್ನು ಕೇಳಿರುವಂತದ್ದು. ಅದರಲ್ಲೂ ಖುದ್ದು ಅಮಿತ್ ಶಾ, ನಡ್ಡಾ ಮತ್ತು ಅವ್ರನ್ನ ಭೇಟಿ ಮಾಡೋ ಸಂಬಂಧಪಟ್ಟಂತೆ, ರಾಜನಾಥ್ ಸಿಂಗ್ ಭೇಟಿ ಮಾಡೋ ಸಂಬಂಧಪಟ್ಟಂತೆ ಮುಂದಾಗಿರುವಂತದ್ದು. ರಾಜ್ಯ bjp ಯಲ್ಲಿ ಆಗ್ತಿರುವಂತಹ ಷಡ್ಯಂತ್ರ ಸಂಬಂಧಪಟ್ಟಂತೆ, ಅಂದ್ರೆ ತಮ್ಮ ವಿರುದ್ಧ ಆಗ್ತಿರುವಂತಹ ಷಡ್ಯಂತ್ರ ಸಂಬಂಧಪಟ್ಟಂತೆ ದೂರನ್ನ ಕೊಡೋಕೆ ಮುಂದಾಗಿರುವಂತದ್ದು. ಇದು ರಾಜ್ಯ bjp ಗೆ ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿರುವಂತದ್ದು. Shripad.
Okay, thank you Vijay ಮಾಹಿತಿಗಾಗಿ.